ಮಕ್ಕಳ ನಮ್ಮ ಬಾಯ್ಸ್ ಅಡ್ಡದವರಿಗೆ ತುಂಬಾ ಕ್ಲೋಸ್ ಆಗಿ ಪ್ರಮೋಷನ್ ವಿಷಯದಲ್ಲಿ ಸಹಾಯ ಮಾಡಿ ಒಂದು ರೀತಿ ಸಹೋದರ ರೀತಿ ನಿಂತ್ಕೊಂಡಿರೋದು ತೇಜು ಇನ್ಸ್ಟಾಗ್ರಾಮ್ ಕ್ರಿಯೇಟರ್ ಅವರು. ಅವರಿಗೂ ಕೂಡ ಈ ಒಂದು ಪರವಾಗಿ, ಶಾಲೆಯ ಪರವಾಗಿ ಮತ್ತು ನಮ್ಮ ಸಂಸ್ಥೆಯ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ನಾವು ತೇಜು, ಪ್ಲೀಸ್ ಕಮ್. ತೇಜು, ಇವರೇ ತೇಜು. ಈಗ ಫಾಲೋವರ್ಸ್ ಇರ್ತಾರೆ ಅಲ್ವಾ ಇನ್ಸ್ಟಾಗ್ರಾಮ್ ಅಲ್ಲಿ ಮತ್ತೆ ಫೇಸ್ಬುಕ್ ಅಲ್ಲಿ ಆಮೇಲೆ ಯೂಟ್ಯೂಬ್ ಅಲ್ಲಿ ಎಲ್ಲ ಫಾಲೋವರ್ಸ್ ಇರ್ತಾರಲ್ವಾ? ಇವ್ರಿಗೆ ಇವ್ರ ಮುಖ ನೋಡಿಲ್ಲ ಅನ್ಕೊಂಡಿದ್ದೀನಿ, ನೀವು ನೋಡಿದೀರಾ? ಈಗ ನೋಡ್ತೀರಾ. ಅವ್ರಿಗೆ ಹೆಚ್ಚು ಕಡಿಮೆ ಲಕ್ಷಾಂತರ ಫಾಲೋವರ್ಸ್ ಇದ್ದಾರೆ. ಯಾವ್ದ್ರಲ್ಲಿ? ಇನ್ಸ್ಟಾಗ್ರಾಮ್ ಅಲ್ಲಿ. ಅರ್ಥ ಆಯ್ತಲ್ಲ? ನೀವು ಕೂಡ ಆ ರೀತಿ ಯೂಟ್ಯೂಬ್ ಕ್ರಿಯೇಟರ್ ಆಗಬೇಕು, ಇನ್ಸ್ಟಾಗ್ರಾಮ್ ಕ್ರಿಯೇಟರ್ ಆಗಬೇಕು. ಹೇಗೆ ಹಾಕ್ಬೇಕು ಅಂತ ನಮ್ಮ ತೇಜು ಕೇಳಿದ್ರೆ ಹೇಳ್ಕೊಡ್ತಾರೆ ಒಂದ್ಸಲ. ಅರ್ಥ ಆಯ್ತಲ್ಲ? ಮತ್ತೆ ಈ ಒಂದು ಸಂದರ್ಭದಲ್ಲಿ ನಮ್ಮ ಬಾಯ್ಸ್ ಅಡ್ಡಾದವರು ಮತ್ತೆ ನಮ್ಮ ಅಭಿ ಮತ್ತೆ ಅರುಣ್ ಅವರ ಸ್ನೇಹಿತರು ಎಲ್ಲರೂ ಕೂಡ ಬೆಂಗಳೂರಿಂದ. ಅರ್ಥ ಆಯ್ತಲ್ಲ? ನಾವು ಇಲ್ಲಿ ಇದ್ಕೊಂಡು ಒಂದು ಅರ್ಧ ಗಂಟೆ ಒಂದ್ ಗಂಟೆ ಕಾರ್ಯಕ್ರಮ ಮಾಡೋದಕ್ಕೆ ಕಷ್ಟಪಡ್ತೇವೆ. ಆದ್ರೆ ಅವರು ಇಷ್ಟಪಟ್ಟು ಬಂದಿದ್ದಾರೆ. ಎಲ್ಲಿಗೆ? ಬೆಂಗಳೂರಿಂದ ಹುಣಸೂರಿಗೆ ಬಂದಿದ್ದಾರೆ. ತುಂಬಾ ಖುಷಿ ಆಯ್ತು. ನಮ್ಮ ಬಾಯ್ಸ್ ಅಡ್ಡ ತಂಡ, ಬ್ರದರ್ಸ್ ಅಡ್ಡ ಮತ್ತೆ ಇನ್ನು ಅನೇಕ ತಂಡದವರಿಗೆ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತಾ, ಕೊನೆಯದಾಗಿ ನಿಮ್ಮ ಬಾಯಲ್ಲಿ ಒಂದು ವಚನ ಕೇಳಬೇಕು ಅನ್ನೋ ಆಸೆ. ಹೇಳ್ತೀರಲ್ಲ ಎಲ್ಲ ಒಟ್ಟಿಗೆ? ಒಂದು ಮುಖ್ಯವಾಗಿ ನೆನಪಿಸ್ಕೊಳ್ಬೇಕೇನಂದ್ರೆ, ವಚನ ಅಂದ್ರೆ ಕೆಳಗಡೆ ಅಂಕಿತ ನಾಮ ಇರ್ಬೇಕು. ಸುಮ್ಮನೆ ಎಲ್ಲ ಬರ್ದ್ಬಿಟ್ಟು ವಚನ ಅಂದ್ಬಿಟ್ಟು ಹಾಕ್ಬಿಡ್ತಾರೆ, ಅದು ವಚನ ಅಲ್ಲ. ವಚನ ಅಂದ್ರೆ ಏನಿರ್ಬೇಕು? ಬಸವಣ್ಣವ್ರ ವಚನ ಅಂದ್ರೆ ಯಾವ ಅಂಕಿತ ನಾಮ ಇರ್ಬೇಕು? ಯಾವ್ದು? ಕೂಡಲ ಸಂಗಮ ದೇವ. ಅಕ್ಕ ಮಹಾದೇವಿಯವರ ವಚನ ಅಂದ್ರೆ ಯಾವ ಅಂಕಿತ ನಾಮ ಇರಬೇಕು? Very good, Channa Mallikarjuna. Allama ಪ್ರಭುದೇವರ ವಚನ ಅಂದ್ರೆ ಯಾವ ಅಂಕಿತ ನಾಮ ಇರಬೇಕು? ಯಾವ್ದು? ಗುಗೇಶ್ವರ. ಹಿಂಗೆ ಕೊನೆಯಲ್ಲಿ ಅಂಕಿತ ನಾಮ ಇರುತ್ತೆ ಅಪ್ಪ. ಅರ್ಥ ಆಯ್ತಲ್ಲ? ನೆನ್ಪಿಟ್ಕೊಳ್ಳಿ, ನೀವೆಲ್ಲ ಕಲಿಬೇಕು ಅಂತ ಹೇಳ್ತಾ ಒಂದೇ ಒಂದು ವಚನವನ್ನ ಹೇಳ್ಕೊಡ್ತೀನಿ. ಹೇಳ್ತೀರಲ್ಲ? ಹೇಳ್ತೀರಾ? ಬೆಳಿಗ್ಗೆ ಹಾಸಿಗೆಯಿಂದ ಹೇಳ್ತೀರಾ? ಹೇಳ್ತೀರಾ? ಮಲ್ಗಿರ್ತೀರಲ್ಲ? 9 ಗಂಟೆಗೆ ಹೇಳ್ತೀರಾ? ಹೌದಾ? ಎಷ್ಟು ಗಂಟೆಗೆ? ಬೆಳಿಗ್ಗೆ 6 ಗಂಟೆ 7 ಗಂಟೆಗೆ ಹೇಳ್ತೀರಲ್ವಾ? ಎದ್ದ ತಕ್ಷಣ ಒಂದು ವಚನವನ್ನ ಹೇಳ್ಬೇಕು ಇವತ್ತಿಂದ. ಹೇಳ್ತೀರಲ್ಲ? ಹೇಳಿ, ಗಟ್ಟಿಯಾಗಿ ಹೇಳ್ಬೇಕು. ಎನ್ನ ವಾಮಕ್ಷೇಮ ನಿಮ್ಮದಯ್ಯ, ಎನ್ನ ಹಾನಿ ವೃದ್ಧಿ ನಿಮ್ಮದಯ್ಯ, ಎನ್ನ ಮಾನಾಪಮಾನವು ನಿಮ್ಮದಯ್ಯ, ಬಳ್ಳಿಗೆ ಕಾಯಿ ದಿಮ್ಮೆತ್ತೆ ಕೂಡಲ ಸಂಗಮ ದೇವ. ಇವತ್ತು ಬೆಂಗಳೂರಿಂದ ನಮ್ಮಲ್ಲಿ ಬಂದಿದ್ದಾರೆ ಅಲ್ವಾ? ಪಕ್ಕದ ಶಾಲೆಗಳಿಂದ ಮುಖ್ಯ ಶಿಕ್ಷಕರು ಬಂದಿದ್ದಾರೆ, ಸಹ ಶಿಕ್ಷಕರು ಬಂದಿದ್ದಾರೆ. ಇದನ್ನ ನೋಡಿದ್ರೆ ಯಾವ ವಚನ ನೆನಪು ಬರುತ್ತೆ ನಿಮ್ಗೆ? ಬಸವಣ್ಣವ್ರದ್ದು ಯಾವ ವಚನ ಹೇಳ್ತೀರಾ ಅದನ್ನ? ಇವನಾರವ ಇವನಾರವ ಇವನಾರವನೆಂದೆನಿಸದಿರಯ್ಯ, ಇವ ನಮ್ಮವ, ಕೈ ಮುಟ್ಟೇಳಿ, ಇವ ನಮ್ಮವ, ಇವ ನಮ್ಮವ, ಇವ ನಮ್ಮವನೆಂದೆನಿಸಯ್ಯ ಕೂಡಲ ಸಂಗಮ ದೇವ, ನಿಮ್ಮ ಮನೆಯ ಮಗನೆಂದೆನಿಸಯ್ಯ. ಇವತ್ತು ಎಲ್ಲ ನೀವು ಅನೇಕ ಶಾಪ್ಗಳು ಓಪನ್ ಮಾಡೋದು ನೋಡಿದೀರ ಅಲ್ವಾ? ಶಾಪ್ಗಳು ಓಪನ್ ಮಾಡಿದ್ರೆ ಏನ್ ಮಾಡ್ತಾರೆ? ಯಾರೋ MLA ಕರೆಸ್ತಾರೆ, MP ಕರೆಸ್ತಾರೆ, ಯಾವ್ದೋ ಡೋಲ್ ತರಿಸ್ತಾರೆ, ಒಡೆದು ತುಂಬಾ ಹಣವನ್ನ ಪೋಲ್ ಮಾಡ್ತಾರೆ. ಆದ್ರೆ ಇವತ್ತು ಶಾಪ್ ಓಪನ್ ಮಾಡ್ಬೇಕಾದ್ರೆ ಕ್ಲಾಸ್ ಶಾಪ್ ನ ಯಾವ ರೀತಿ ಅವ್ರು ಇನಾಗ್ರೇಷನ್ ಮಾಡಿದ್ದಾರೆ, ನಿಮಗೆಲ್ಲರಿಗೂ ಕೂಡ ಬ್ಯಾಗ್ ಅನ್ನ ಕೊಟ್ಟು ಇನಾಗ್ರೇಷನ್ ಮಾಡ್ತಿದ್ದಾರೆ ಅಂದ್ರೆ ಇದು ಒಂದು ರೀತಿ ವಿಶ್ವದಲ್ಲೇ ಒಂದು ರೀತಿಯ ವಿಶೇಷವಾದಂತಹ ಕಾರ್ಯಕ್ರಮ ಅಂತ. ಅದು ನಮ್ಮ ಸರ್ಕಾರಿ ಶಾಲಾ ಮಕ್ಕಳಿಗೆ, ಸರ್ಕಾರಿ ಶಾಲಾ ಮಕ್ಕಳಿಗೆ. ಯಾಕಂದ್ರೆ ಇದೆಲ್ಲ ಕೊಡ್ತಾ ಇದ್ರೆ ಏನಾಗುತ್ತೆ ಅಂದ್ರೆ ಅಲ್ಲಮ ಪ್ರಭುದೇವರ ಒಂದು ವಚನ ನೆನಪು ಬರುತ್ತೆ, ನಾ ದೇವನಲ್ಲದೆ ನೀ ದೇವನೇ, ನೀ ದೇವನಾದಡೆ ಎನ್ನನೇಕೆ ಸಲಹೆ, ಆರೈದು ಒಂದು ಕುಳಿತೆ ಉದಕವ ನೆರವೆ, ಹಸಿವಾದಡೆ ಓಗರವನಿಕ್ಕುವೆ, ನಾ ದೇವ ಕಾಣ ಭೋಗೇಶ್ವರ ಅಂತ ಅಲ್ವಾ? ನಮ್ಮಲ್ಲಿ ಸರ್ಕಾರಿ ಶಾಲಾ ಮಕ್ಕಳು ತುಂಬಾ ಬಡ ಮಕ್ಕಳಿದ್ದಾರೆ. ಅವರಿಗೆಲ್ಲ ನಮ್ಮ ಬೆಂಗಳೂರಿನ ಬಾಯ್ಸ್ ಮತ್ತು ಅನೇಕ ಅವರ ಸ್ನೇಹಿತರು ಬಂದು ಇವತ್ತು ಬ್ಯಾಗನ್ನ ಕೊಟ್ಟಿದ್ದಾರೆ. ಇವತ್ತು ಸ್ಮರಿಸ್ಕೊಳ್ಳೋಣ, ನಾವು ಕೂಡ ಏನಾದ ಮೇಲೆ ದೊಡ್ಡವರಾದ್ಮೇಲೆ ಬೇರೆಯವ್ರಿಗೆ ಏನ್ ಮಾಡೋಣ, ಸಹಾಯ ಮಾಡೋಣ. ಇವತ್ತು ಸರ್ಕಾರಿ ಶಾಲೆಗಳ ಬಲವರ್ಧನೆ ಅಂತ, ಸರ್ಕಾರಿ ಶಾಲೆಗಳ ಬಲವರ್ಧನೆ ಆಗ್ಬೇಕು. ನಮ್ಮ ತೇಜು ಹೇಳ್ದಂಗೆ ಕನ್ನಡ ಶಾಲೆಗಳು ಉಳಿಬೇಕು, ಕನ್ನಡ ಶಾಲೆಗಳು ಬೆಳಿಬೇಕು. ಇವತ್ತು ಏನಾದ್ರೂ ಕನ್ನಡ ಉಳಿತಾ ಇದೆ ಅಂದ್ರೆ ಅದು ಯಾವ ಕಡೆಯಿಂದ? ಸರ್ಕಾರಿ ಶಾಲೆಗಳಿಂದ ಮಾತ್ರ. ಅರ್ಥ ಆಯ್ತಲ್ಲ? ಅಂತಹ ಸರ್ಕಾರಿ ಶಾಲೆಯಿಂದ ಕನ್ನಡವನ್ನ ಬೆಳೆಸ್ತಾ ಇದೀವಿ, ಕನ್ನಡವನ್ನ ಉಳಿಸ್ತಾ ಇದೀವಿ ಅಂತ ಹೇಳ್ತಾ, ನಾನು ಈಗ ಒಂದು ವಾರದ ಹಿಂದೆ ನಮ್ಮ ಚನ್ವೀರಪ್ಪ ಸರ್ ತುಂಬಾ ಆತ್ಮೀಯರು, 15 ವರ್ಷಗಳ ಒಡನಾಟ, ಅವರನ್ನ ಕೇಳಿದೆ ನಿಮ್ಮ ಶಾಲೆಯಲ್ಲಿ ಎಷ್ಟು ಮಕ್ಕಳಿದ್ದಾರೆ ಅಂದ್ರೆ ಒಂದು 70 ಮಕ್ಕಳು ಏನೋ ಹೇಳಿದ್ರು ಅಲ್ಲ ಸರ್, 80 ಮಕ್ಕಳು ಹೇಳಿದ್ರು. ಸರ್ 200 ಮಕ್ಕಳಿಗೆ ನಮ್ಮ ಬಾಯ್ಸಡ್ಡ ಮತ್ತು ಸ್ನೇಹಿತರ ಕಡೆಯಿಂದ ಬ್ಯಾಗ್ ಕೊಡ್ತಾ ಇದ್ದಾರೆ, ನಿಮ್ಮ ಅಕ್ಕಪಕ್ಕದ ಶಾಲಾ ವಿದ್ಯಾರ್ಥಿಗಳನ್ನ ಕರ್ಸ್ಕೊಳ್ತೀನಿ ಅಂತ ಹೇಳಿದ್ರು. 200 ಮಕ್ಕಳನ್ನ ಕರ್ಸ್ಕೊಂಡಿದ್ದಾರೆ. ಇನ್ನು ಕೆಲವರು ಒಂದು 10 ಮಕ್ಕಳು 20 ಮಕ್ಕಳು ಕೊಟ್ಟಿಲ್ಲ ಅಂದ್ರೆ ಅವ್ರ ಉದ್ದೇಶ ಯಾವುದು ವೇಸ್ಟ್ ಆಗಬಾರ್ದು, ಆ ಶಾಲೆಗೆ ಕೊಟ್ಟು ಬರ್ತೀವಿ ಅಂತ ಹೇಳಿದ್ದಾರೆ. ಯಾವ ಶಾಲೆ ಮಕ್ಕಳಿಗೆ ಸರ್ ಕೊಟ್ಟಿಲ್ಲ ಅವ್ರದ್ದೊಂದು ಲಿಸ್ಟ್ ಕಟ್ರೆ ನಮ್ಮ ಅವರೇ ಬಂದು ಅಲ್ಲಿಗೆ ಹಂಚುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆ ಮಕ್ಕಳಿಗೆ ನೇರವಾಗಿ ತಲುಪಬೇಕು ಅನ್ನೋ ಒಂದು ಆಶಯ ಅವ್ರದ್ದು ಅಂತ ಹೇಳ್ತಾ, ಇನ್ನು ಯಾರು ಬಂದಿಲ್ಲ ಅವರಿಗೆ ನಮ್ಮ ಹುಡುಗರು ಬಂದು ಅಲ್ಲಿಗೆ ಬ್ಯಾಗ್ಸ್ ಅನ್ನ ಕೊಡ್ತಾರೆ ಅಂತ ಹೇಳ್ತಾ, ಸಂತೋಷ ಆಯ್ತಾ? ಖುಷಿ ಆಯ್ತಾ? ಎಸ್. ನೀವು ಈಗ ಇವ್ರು ಕೊಟ್ಟಾಗಿದೆ, ನಿಮ್ಮ ಪಾತ್ರ ಏನು? ಇದಕ್ಕೆ ನೀವು ಋಣವನ್ನ ಹೇಗೆ ತೀರ್ಸೋದು? ಎಸ್, ಚೆನ್ನಾಗಿ ಓದಿ ನಿಮ್ಮ ತಂದೆ ತಾಯಿಗಳಿಗೆ ಮತ್ತು ನಿಮ್ಮ ಶಾಲಾ ಶಿಕ್ಷಕರಿಗೆ ಕೀರ್ತಿಯನ್ನ ತಂದ್ರೆ ನಮ್ಮ ಬಾಯ್ಸ್ ಅಡ್ಡ ಅವರು ಏನ್ ಕೊಟ್ಟಿರೋದು ಸಾರ್ಥಕ ಆಗುತ್ತೆ, ಬ್ಯಾಗು ನೋಟ್ಬುಕ್ ಕೊಟ್ಟಿರೋದು ಸಾರ್ಥಕ ಆಗುತ್ತೆ. ಇವತ್ತು ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಬಂದಿದ್ರು, ನಮ್ಮ ಶಿಕ್ಷಣ ಸಂಯೋಜಕರಿದ್ದಾರೆ, CRP ಅವರಿದ್ದಾರೆ ಮತ್ತು ಎಲ್ಲಾ ಶಾಲೆಗಳ ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರೆಲ್ಲರೂ ಕೂಡ ಸಹಕರಿಸಿರೋದ್ರಿಂದ ಅವರಿಗೆ ನಮ್ಮ ಶರಣು ವಿಶ್ವ ಫೌಂಡೇಶನ್ ಪರವಾಗಿ ಮತ್ತು ಬಾಯ್ಸ್ ಅಡ್ಡದವರ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಎಲ್ಲರೂ ಕೂಡ ಬಾಯ್ಸ್ ಅಡ್ಡಾಗೆ ಏನಾಗಲಿ, ಶುಭವಾಗಲಿ. ಬಾಯ್ಸ್ ಅಡ್ಡಾದವರಿಗೆ ಹಿಂಗೆ, ಬಾಯ್ಸ್ ಅಡ್ಡಾದವರಿಗೆ, ಬಾಯ್ಸ್ ಅಡ್ಡಾದವರಿಗೆ. ಅಲ್ವಾ, ಮಕ್ಕಳು ದೇವರ ರೀತಿ ಅಂತ ಹೇಳ್ತಾರೆ. ಮಕ್ಕಳು ದೇವರ ರೀತಿ ಇರುವಂತಹ ಮಕ್ಕಳು ನೀವು ಶುಭವಾಗ್ಲಿ ಅಂತ ಹೇಳಿದ್ದೀರಾ. ಅವ್ರಿಗೆ ಇನ್ನೂ ಕೂಡ ಇನ್ನೂ ಹತ್ತಾರು ಅಂಗಡಿಯನ್ನ ಸ್ಥಾಪಿಸಿ ನಿಮ್ಮಂತ ಸಾವಿರಾರು ವಿದ್ಯಾರ್ಥಿಗಳಿಗೆ, ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ಸೌಲಭ್ಯವನ್ನ ವಿಸ್ತರಿಸುವಂತಹ ಕೈಂಕರ್ಯ ಅವರದಾಗ್ಲಿ ಅಂತ ಹಾರೈಸ್ತಾ, ನಮ್ಮ ಶಿಕ್ಷಣ ಇಲಾಖೆಯವರು ಈ ಒಂದು ಕಾರ್ಯಕ್ರಮವನ್ನು ಮಾಡಲು ಸಹಕರಿಸೋದಕ್ಕೆ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ನಿಮಗೂ ಸಹ ಧನ್ಯವಾದಗಳು ಸರ್.